ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಪ್ರಯಾಗ್ರಾಜಲ್ಲಿ ಬೆಳಿಗ್ಗೆ ನಾವು ಏನೆಲ್ಲ ಮಾಡಿದ್ವಿ, ಹಾಗೆಯೇ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಿದ್ದು ಹೇಗಾಯಿತು, ಅಷ್ಟೊಂದು ರಶಲ್ಲಿ ಏನಾದರೂ ಕಳ್ಕೊಂಡ್ವಾ, ಇದೆಲ್ಲ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಎಲ್ಲಾನು ಓಡಾಡ್ತಾನೆ ಇರುತ್ತೆ, ಯಾರಿಗಾದ್ರೂ ಏನಾದರೂ ಆದರೆ ಅಂತೇಳಿ. ಹಾಗೆ ಪೊಲೀಸ್ ಕೂಡ ನಾವು ಆಚೆ ಗೇಟ್ ದಾಟಿ ಬರುವಾಗಲೂ ಕೂಡ ಕೇಳ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತೇಳಿ. ಹಾಗೆ ಬಿಡಲ್ಲ, ನಾವು ಹೋಟೆಲಿಗೆ ಹೋಗ್ತಾ ಇದ್ದೀವಿ ಅಂದಮೇಲೆ ಬಿಟ್ಟರು. ನೈಟ್ ಬಂದಿದ್ವಲ್ಲ ನಾವು ಇದೇ ಕಾಟೇಜಿಗೆ. ಇಲ್ಲೆಲ್ಲ ಕಾಟೇಜಿಗೆ ಎಪ್ಪತ್ತು ಎಂಬತ್ತು ಸಾವಿರ ಅಂತ ಇಲ್ಲಿ ನೋಡಿ. ಬೆಳಗ್ಗೆ ಟೈಮ್ ಹೇಗೆ ಕಾಣಿಸುತ್ತೆ. ಇವಾಗ ತಿಂಡಿಗೆ ನಾವು ಇಲ್ಲೇ ಬಂದಿದ್ದೀವಿ. ಇಲ್ಲಿ ಕೂಡ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗಿಲ್ಲ. ಬೆಳಿಗ್ಗೆ ಸ್ವಲ್ಪ ಎಲ್ಲ ಕಡೆ ಲೇಟ್ ಅನ್ಸುತ್ತೆ, ಚಳಿ ಚಳಿ ಅಂತೇಳಿ ಎಂಟು ಗಂಟೆ ನಂತರ ಅಂತ ಹೇಳ್ತಾ ಇದ್ದಾರೆ. ಬೇಗ ತಿಂಡಿ ತಿನ್ಕೊಂಡು ಹೋಗ್ಬಿಟ್ರೆ ಒಳ್ಳೇದು ಅಂತ ಹೊರಟಿದ್ದೀವಿ. ಓ, ಆಂಬ್ಯುಲೆನ್ಸ್ ಥರ ಬೈಕು ಇದ್ದು ಒಬ್ಬೊಬ್ಬರನ್ನೇ ಕರ್ಕೊಂಡು. ಬೆಳಿಗ್ಗೆ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ಸ್ವಚ್ಛತಾ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ಹೋಗೋ ಜಾಗ ಇಲ್ಲೇ ಹಿಂದ್ಗಡೆ, ತುಂಬಾ ಹತ್ರ ನಾವಿರೋ ಹೊಟ್ಟೆ ಇದರಿಂದ, ನಾವಿರೋ ಟೆಂಟಿಂದ ತುಂಬಾನೇ ಹತ್ರ ಆಗತ್ತೆ. ಈಗಾಗಲೇ ತುಂಬಾ ಕ್ರೌಡ್ ಆಗ್ಬಿಟ್ಟಿದೆ, ತುಂಬಾನೇ ಜನ ತುಂಬಿಕೊಂಡಿದ್ದಾರೆ. ನೋಡ್ಬೇಕು ಎಷ್ಟೊತ್ತಾಗತ್ತೆ ಅಂತ ಹೇಳಿ. ಬೆಳಿಗ್ಗೆ ಬೇಗನೆ ಹೋಗಿ ತುಂಬಾ ಜನ ಕ್ಯೂ ನಿಂತ್ಬಿಟ್ಟಿದ್ದಾರೆ ಅಲ್ಲಿ. ಎಲ್ಲ ಗ್ರೂಪ್ ಅವ್ರನ್ನ ಕರ್ಕೊಂಡು ಹೋಗ್ತಾರಲ್ಲ. ನಾವು ನಾವಿಬ್ಬರೇ ಬಂದಿದ್ದು, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬಂದಿದ್ದು ನಾವು. ನೋಡಿ ಇಲ್ಲಿ ಬೋರಿಂಗ್ ಇದೆ, ಬೋರಿಂಗ್. ಇಲ್ಲಿ ಬೆಳಿಗ್ಗೆ ತಿಂಡಿ ಎಲ್ಲ ಲೇಟ್ ಅಂದ್ಬಿಟ್ಟು ನಾವು ಸೇಬುಹಣ್ಣು ತಿನ್ನೋಣ ಅಂತ ತೊಗೊಂಡು ಬಂದ್ವಿ. ಈ ಕಡೆ ತಿಂಡಿ ಇದೆ. ಬೆಳಗ್ಗೆ ಬೆಳಗ್ಗೆ ಈ ಪುರಿ ಅದು ಇದು ಇದೆ, ಬಜ್ಜಿ ಎಲ್ಲ ಎಣ್ಣೆಲಿ ಕರ್ದಿದ್ದು ಬೇಡ ಬೆಳ ಬೆಳಿಗ್ಗೆ ಅಂತ ಬಿಟ್ಟು ಬಿಟ್ಬಿಟ್ಟು ಬಂದ್ವಿ. ಇವಾಗ ಎಂಟು ಗಂಟೆ ಆಗ್ತಾ ಇದೆ, ಗಂಗಾ ಸ್ನಾನಕ್ಕೆ ಹೊರಟ್ವಿ.
ನಾವು ಕುಂಭಮೇಳಕ್ಕೆ ಕುಂಭ ಸ್ನಾನಕ್ಕೆ ಹೋಗೋದು ತುಂಬ ಕಷ್ಟ ಆಗತ್ತೆ, ತುಂಬಾ ರಶ್ ಇರುತ್ತೆ ಅಂತೇಳ್ಬಿಟ್ಟು ಲೋಕಲ್ ಗೈಡ್ನ ತಗೊಂಡಿದ್ವಿ.
ಅವರು ಈಗ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ತ್ರಿಬಲ್ ರೈಡ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಅವರಿಗೆ ಗೊತ್ತಿರುತ್ತೆ ತುಂಬ ರಶ್ ಇಲ್ದಿರೋ ಜಾಗ ಯಾವುದು, ಹೇಗೆ ಕರ್ಕೊಂಡು ಹೋಗೋದಂತೆಲ್ಲ ಗೊತ್ತಿರುತ್ತೆ. ಸ್ವಲ್ಪ ಹಣ ಮಾತ್ರ ಜಾಸ್ತಿ ಖಾಲಿ ಮಾಡಬೇಕಾಗತ್ತೆ. ಬೋಟ್ ಕೂಡ ಅಷ್ಟೇ ಸಪ್ರೇಟಾಗಿ ನಮ್ಮಿಬ್ಬರಿಗೆ ಅಂತಲೇ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ. ತುಂಬ ಜನ ಹೋಗೋದು ಅಂತಂದರೆ ಒಂದು ಇಪ್ಪತ್ತು ಜನ ಹೋಗಬೇಕು, ಹತ್ತು ಜನ ಹೋಗ್ಬೇಕಂದಾಗ ಆವಾಗ ವೇಟ್ ಮಾಡ್ತಾರೆ. ಒಬ್ರಿಬ್ರು ಬಂದಿಲ್ಲ ಅಂದರೆ ಅವರಿಗೋಸ್ಕರ ವೇಟ್ ಮಾಡ್ತಾರೆ, ಆವಾಗ ಲೇಟ್ ಆಗುತ್ತೆ. ಮತ್ತು ತಿರ್ಗಾ ಬರುವಾಗಲೂ ಅಷ್ಟೇ ಅದು ಯಾವ ಸಮಸ್ಯೆ ಆಗಬಾರ್ದು ಅಂತೇಳಿ ನಾವು ಬೋಟ್ ಕೂಡ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ಪ್ರೈವೇಟ್ ಬೋಟ್ ತಗೊಂಡಿದ್ವಿ. ಇವಾಗ ನೋಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಜನ ಇಲ್ದಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಜನ ರಶ್ ಇರೋ ಜಾಗನೇ, ಆದರೆ ಆರಾಮಾಗಿ ಹೋಗೋ ಥರ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಬರುವಾಗೆಲ್ಲ ಅವರು ಹಾಗೆ ಒಳ ರೂಟಲ್ಲೆಲ್ಲ ಕರ್ಕೊಂಡು ಬಂದಿದ್ದಾರೆ ಮಾತ್ರ, ಜಾಸ್ತಿ ಜನ ಇಲ್ದಿರೋ ಥರ. ಅವ್ರಿಗೆ ಗೊತ್ತಿರುತ್ತಲ್ಲ ಲೋಕಲ್ ಅವರಿಗೆ ಹೇಗೆ ಹೋದರೆ ಜಾಸ್ತಿ ಜನ ಇರಲ್ಲ ಅಂತೆಲ್ಲ ಗೊತ್ತಿರುತ್ತೆ. ಬಂದವರಿಗಾದರೆ ಗೊತ್ತಿರಲ್ಲ, ಬೇರೆ ಬೇರೆ ಕಡೆಯಿಂದ ಬಂದವರಿಗೆ ಒಂದೇ ಕಡೆ ಎಲ್ಲ ಸೇರಿ ಹೋಗ್ತಾ ಇರ್ತಾರೆ. ಇವರಿಗಾದರೆ ಹೊಸ ಹೊಸ ರೂಟ್ಗಳೆಲ್ಲ ಗೊತ್ತಿರುತ್ತೆ. ಸ್ವಾಮಿ ಆಶ್ರಮ. ನಮ್ಮನ್ನು ಕರ್ಕೊಂಡು ಬಂದಂಥ ಗೈಡ್ ಇಬ್ಬರು ಮುಂದ್ಗಡೆ ಬೈಕಲ್ಲಿ ಹೋಗ್ತಾ ಇದ್ದಾರೆ, ನಾವು ಸಪ್ರೇಟ್ ಬೇರೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬೈಕಿಗೆ ಸಪ್ರೇಟಾಗಿ ಚಾರ್ಜ್ ಆಗುತ್ತೆ, ಆದರೆ ಶಾರ್ಟ್ಕಟ್ ರೂಟಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ನೋಡಿ ಎಷ್ಟು ಶಾರ್ಟ್ಕಟ್ ರೂಟಲ್ಲಿ ಕರ್ಕೊಂಡು ಬಂದಿದ್ದೀವಿ ಅಂತೇಳಿ.
ದೇವಸ್ಥಾನ ಚಲೋ ಇದ್ದಂಗೆ ಕಾಣಿಸ್ತಪ್ಪ ನೋಡ್ರಿ. ಮಹರ್ಷಿ ಓ ಸಮಾಧಿ, ಮಹರ್ಷಿ ಸಮಾಧಿನ ಅಷ್ಟು ದೇವಸ್ಥಾನ ತರ. ಶಿವರಾತ್ರಿ ಟೈಮ್ ಅಲ್ಲಿ ಅದಕ್ಕೆ ಸಿಕ್ಕಾಪಟ್ಟೆ ರಶ್.
ಶಿವರಾತ್ರಿ ಅಂತಲ್ಲ, ಡೈಲಿ ಇದೆ ಇದು. ಓಹೋ, ಅವನು ಹೋದ.
ಮಕ್ಕಳು ಮುಂದೆ ಬಿಟ್ಟು ಬಿಟ್ಟ.
ಅಯ್ಯಪ್ಪ, ಈ ಜನರ ರಾಶಿ ನೋಡ್ರೆ ಅದ್ರ ಕತ್ತು. ಇಲ್ಲಿ ಸ್ವಲ್ಪ ಕ್ರೌಡ್ ಕಡಿಮೆ ಅಲ್ಲಿ ಕಂಪೇರ್ ಮಾಡ್ರೆ.
हम हमारा वो बुक हो गया क्या? ಎರಡು एक ही से तो अलग से ये दे दो। कितना है वो? दे दो, दे दो, एक और दे दो। चलो तुम कर देने
आराम से बैठ के एंजॉय करते जाइए, कोई दिक्कत नहीं।
आपको फ्री में हम नहीं देते।
ನಾವು ಪ್ರೈವೇಟ್ ಬೋಟಲ್ಲಿ ಹೋಗ್ತಾ ಇದ್ದೀವಿ, ಗೈಡ್ ತಗೊಂಡ್ಬಿಟ್ಟು. ಅಷ್ಟೇ ಇರೋದು, ಜೊತೆಗೆ ಗೈಡ್ ಇರ್ತಾರೆ.
ರಾಶಿಯಲ್ಲಿ
ಎಲ್ಲ ವಂಡರ್ಫುಲ್ ಗುಡ್ಡದ ನೀರು ನೋಡಿದ್ರೆ ಗಲೀಜು.
ಅಲ್ಲಿ ನೋಡು ನೋಡು. अभी ये मार्च महीना पूरा रहेगा।
नहीं नहीं, ये छब्बीस तारीख लास्ट हाँ, छब्बीस तारीख लास्ट।
हाँ, लास्ट है।
हाँ, अखाड़ा उखाड़ा लगे थे ना, सारे अखाड़ा चले।
हाँ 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 हाँ।
आज ही आप लोग चले जाएंगे आज?
हाँ, आज ही जाएंगे। हमको वाराणसी जाना कल। हमारा बेंगलुरु।
कहाँ से आए आप?
हमारा फोटो।
अकबर का लाल किला है।
ओके।
ये पूरा अकबर का लाल
हाँ हाँ हाँ, लाल किला।
उस तरफ लेटे हुए हनुमान जी हैं।
हाँ हाँ हाँ।
फेमस टेम्पल है वो।
कहाँ पर?
उस पार है।
हाँ हाँ हाँ, वो उस तरफ में।
लेटे हुए हनुमान जी और फिर अक्षय वट जहाँ राम जी लेटे हुए थे।
हाँ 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 हाँ।
तीस तक।
कौन सा प्लेस, कौन जगह का नाम क्या है?
वो उसको उस पार ही कहते हैं, झूसी बोलते हैं, सब बोलते हैं।
हाँ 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 हाँ।
आप हाथ अंदर बाहर मत निकालिएगा,
ಎಲ್ಲ ಡಪ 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 ಹೊಡ್ತಾರೆ
हाँ, ಕೈ ಒಳಗಡೆ.
ಕೈ ಒಳಗೆ. ನೀರು ಮಾತ್ರ ಕರಿ ಕರಿ ನೀರು. ಬೆಳಗಿನ ಎಷ್ಟು ಜನ ಮಿನ್ಕೋದು ನೋಡಿ. ಆ ಕಡೆ ಆಂಜನೇಯ ಸ್ವಾಮಿ ದೇವಾಲಯ ಇದೆ ಅಂತೆ, ತುಂಬ ಚೆನ್ನಾಗಿದೆ, ನೋಡೋ ಥರ ಇದೆ ಅಂತ ಹೇಳ್ತಾ ಇದ್ರು ಟೈಮ್ ಇದ್ದರೆ. ಹಾಗೆಯೇ ಮೊದಲೆಲ್ಲ ಮುಸಲ್ಮಾನರು ಆಳ್ತಾ ಇದ್ರಲ್ವ, ಕೋಟೆ ಕೂಡ ಇದೆ ಅಂತ ತೋರಿಸ್ತಾ ಇದ್ರು ಗೈಡು. ಗೈಡ್ ಇರೋದ್ರಿಂದ ತುಂಬ ಚೆನ್ನಾಗಾಯಿತು, ಎಲ್ಲನೂ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಏನೇನಿದೆ ಎಲ್ಲ ಹೇಳ್ತಾ ಹೋಗ್ತಾ ಇದ್ರು.
ವಯಸ್ಸಾದ ಬರ್ಲಕ್ಕೆ ಆ ಥರ ಏನಿದೆ ಇಲ್ಲ.
ನೋಡಿ ಮೇಲೆ ಎಷ್ಟು ಹಕ್ಕಿ.
ಸರಿ, ವ್ಯವಸ್ಥೆ ಕರೆಕ್ಟಾಗಿ ಸ್ಪೆಷಲ್ ಮಾಡ್ಕೊ ಬಂದ್ರೆ ಬರ್ಲಕ್ ಹೇಳ್ತಾನೆ.
ಹ್ಮ್ ಹ್ಮ್ ಹೌದು, ಅಲ್ಲಣ್ಣಂಗೆ ಎಲ್ಲ ಒಂದೇ ಕಡೆ ಹೊತ್ತು ಹೊತ್ಕೊಂಡು ಹೋಗ್ಬೋದು.
ಹಾ, ಆಗಲ್ಲ.
ಹಿಂಗ್ ಸ್ಪೆಷಲ್ ಬೋಟಲ್ಲೆಲ್ಲ ಹೋದ್ರೆ
ಸ್ವಲ್ಪ ಜಾಸ್ತಿ ಖರ್ಚಾಗಿ ಕರೆಕ್ಟಾಗಿ ನೀಟಾಗಿ ವ್ಯವಸ್ಥೆ ಮಾಡ್ಕೊಂಡು ಸರಿ ಆಗ್ತಾವೆ.
ಈ ಸ್ಪೆಷಲ್ ಬೋಟಿಗೆ ಎಷ್ಟು ಈ ಥರ ಚೆನ್ನಾಗಿ ಆಗ್ತಾ ಇದೆ. ಎಷ್ಟೊಂದು ಬೋಟ್ಗಳಿದೆ, ಪ್ರೈವೇಟ್ ಬೋಟ್ಗಳು. ಇದೆಲ್ಲ ಸಪ್ರೇಟ್ ಆಗಿ ನಾವು ಚಾರ್ಜ್ ಆಗತ್ತೆ ಇದಕ್ಕೆ. ಹೀಗೋದ್ರೆ ಯಾವುದೇ ತಲೆಬಿಸಿ ಇಲ್ಲ, ಆರಾಮಾಗಿ ಹೋಗ್ಬೋದು.
वहाँ से जो नाव पकड़ेंगे आप तो आपको उस पार ले जाएगी, मगर इधर से नाव आपको उस पार नहीं ले जाएगी।
ಹಾ,
ಅದು ಮಿಲಿಟರಿ ಅಂತ ಸೈಟ್ ಸೀನ್ ಚಲೋ ಇತ್ತು.
ಚಲೋ ಐತೆ, ವ್ಯೂ ಎಲ್ಲ ಚಲೋ ಐತೆ.
ಅದೆಂತದ್ದು ಮಿಲಿಟರಿ?
ಅಲ್ಲ, ಅದು ಅಕ್ಬರ್ ಒಂದು ಇದು ಫೋರ್ಟ್.
लोगों मुश्किल से थोड़ा से भर रहा राज। कई कई है।
ಕೈ ಕೈ
उधर ज्यादा डीप नहीं है
नहीं, वहाँ पे भरा गया है, भरा गया है, सब बालू वालू निकाल के वहाँ पे बराबर किया गया है।
हाँ? वो ऐसा,
हाँ, कि बैलेंस मतलब ज्यादा डूबे ना।
वो नहाने के लिए ऐसा किया,
हाँ, यहाँ तक की पानी है वहाँ पे।
बस उतना ही। हाँ, पूरा भर गया, भरा दिया।
भर दिए वहाँ पे नहाने के लिए भी संगम है।
वो बहुत कितना किलोमीटर है वो जगह, तो कितना किलोमीटर है वो जगह?
जहाँ नहाना है
वो जगह, हाँ, नहाने का जगह।
है पूरा वो एक किलोमीटर कुछ है, वो एक किलोमीटर में है।
हाँ। अभी ये गंगा नदी है, यमुना जी, गंगा नदी उस तरफ आते हैं, वो अभी बीच में संगम है।
यमुना जी है। पानी का भी डिफरेंट यहाँ समझ में आएगा, पानी का डिफरेंस समझ में आएगा अभी।
हाँ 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 हाँ।
आप आगे चलेंगे ना तो समझ में आएगा। पूरा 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 ब्लू ब्लू हो जाता है, इधर समंदर जैसे।
ಇದು ಯಮುನೆ.
ಯಮುನಾ ನದಿ ಇದು ಡೆಲ್ಲಿದೆಲ್ಲ ಇದೆ.
ಆ ಕಡೆಯಿಂದ ಗಂಗಾ ಬರ್ತದೆ, ಇದು ಯಮುನೆ.
अभी मिलके नेक्स्ट कहाँ जाता है? दोनों मिलके भी
काशी में, यहीं से काशी में जाता है।
काशी में, दोनों संगम होके एक ही जाता है आगे।
हाँ हाँ, विलुप्त।
हाँ? विलुप्त है, नहीं दिखता।
हाँ, नहीं, वो नहीं,
ಸರಸ್.
वो कहाँ है वो? वो नहीं, वो ऐसा
वो यहीं पे जो यहाँ मिल रहा है उन्हीं को उनका नाम दिया गया है, कोई संगम त्रिवेणी तीनों।
ओहो, मगर नहीं दिख रहा है।
नहीं, वो दिखेंगे नहीं कि वो विलुप्त है।
हाँ
उनको ऐसा गणेश जी श्राप दिए थे ना, वो तो आवाज करती थी वो।
हाँ हाँ, इसीलिए
हाँ।
ಅದಕ್ಕೆ ಅದು ಕಾಣಿಸ್ತೀವಿ, ಎರಡು ಹರಿಯೋದು.
तो चाप ಕೊಟ್ಟಿದ್ರು।
ಎಷ್ಟು ಜನ ತುಂಬಿಕೊಂಡಿದ್ರಲ್ಲಿ,
हाँ।
ಜನ ಸಾಗರವೇ ಹರಿದು ಬರ್ತಾ ಇತ್ತು. ಈ ಸೈಡು ಒಂದಿಷ್ಟು ಅಲ್ಲಲ್ಲ ಇದು ನೆರಳಿತ್ತು, ಅದೆಲ್ಲ ಕಡೆ ತುಂಬಿಕೊಂಡಿತ್ತು. ಇವಾಗ ನಾವು ಹತ್ತತ್ರ ತ್ರಿವೇಣಿ ಸಂಗಮದ ಹತ್ರ ಬಂದ್ವಿ. ಇಲ್ಲಿ ಅಲ್ಲಿದೆ ಸ್ನಾನ ಮಾಡೋ ಜಾಗ, ಗಂಗಾ ಯಮುನಾ ಸಂಗಮವಾದಂಥ ಜಾಗ.
ಈಗ ಇಲ್ಲಿ ಗಂಗಾ ನದಿ ಸ್ಟಾರ್ಟ್ ಆಯ್ತು. ಇಲ್ಲಿ ನೀರಿಗೂ ಅಲ್ಲಿ ನೀರಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ.
ये देखिए, इधर का पानी है, उधर का पानी है, समझ में आ रहा है?
ಈ ಗಂಗಾ ನೀರಿಗೂ ಅದು ತುಂಬಾ ಚೇಂಜ್ ಯಮುನಾ. ಇದು ಸ್ವಲ್ಪ ಹಸಿರು ತರ ಕಾಣಿಸ್ತಿದೆ.
हाँ
ಕೆಲವರು ನೋಡಿ ಬೋಟಲ್ಲೇ ಬೆಂಕಿ ಎಲ್ಲ ಹಚ್ಕೊಂಡು ಹೋಗ್ತಿದ್ದ ಬೋಟಲ್ಲಿ, ಬೋಟಲ್ಲಿ ಅಂತ ಬೆಂಕಿ ಎಲ್ಲ ಹಚ್ಕೊಂಡು ಹೋಗ್ತಾ ಇದ್ದ ಚಳಿ ಕಾಸಿನಲ್ಲಿ.
हाँ, तो पानी वहाँ लेते हैं क्या?
हाँ, वहीं जहाँ अपना स्नान करेंगे ना वही
हाँ,
यहाँ रख देंगे
इधर चेंज करने के लिए है क्या?
चेंजरिंग
उधर होगा शायद।
है। अब ये लोग नाव एनी टाइम ना अलग अलग जगह पे लगाते हैं।
ಅದೆಂತದನ ಮಧ್ಯ ನಿಲ್ಸಿಟ್ಟದು ಅಲ್ಲಿ ಮಧ್ಯೆ ನಿಂತ್ಕೊಂಡದ್ದು ಆಂಬ್ಯುಲೆನ್ಸ್.
हाँ,
ಹ್ಮ್ ಯಾರಿಗಾದ್ರೂ ಎಂತಾರು ಆದ್ರೆ ಹೇಳಿ ಎಮರ್ಜೆನ್ಸಿ.
ಎಮರ್ಜೆನ್ಸಿ.
ನೋಡಿ, ನೀರಲ್ಲೂ ಕೂಡ ಆಂಬ್ಯುಲೆನ್ಸ್ ಇದೆ ಇಲ್ಲಿ. ಯಾರಿಗಾದ್ರೂ ನೀರಲ್ಲಿ ಮುಳುಗೋದ್ರೆ ಏನಾದ್ರೂ ಆಗ್ಬಿಟ್ರೆ ಅಂತ ಬಿಟ್ಟು ಇಲ್ಲೇ ಇದೆ. ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಮಧ್ಯೆ ನಡ್ಕೊಂಡು ಹೋಗ್ತಾರೆ ಇವಾಗ.
ये क्या इसमें वॉक कर सकते हैं क्या?
नहीं नहीं, ये मेरे इसलिए लगा है कि नाव इधर से जाएगी उधर को आएगी।
हाँ, ओके ओके, राइट। ರೋಡಲ್ಲಿ पूरा।
ಹಕ್ಕಿಗಳೆಲ್ಲ ಮಜಾ ಇತ್ತು, ಸಿಕ್ಕಾಪಟ್ಟೆ ಇದ್ವು.
हाँ।
ಮಧ್ಯೆ ಮಧ್ಯೆ ತಿಂಡಿನೂ ಹೋಗ್ತಾ ಇದ್ವು, ಬೇಕಾದ್ರೆ ತಕಂಬಲ ಆ ದೋಣಿ. ಸುಮಾರು ತರ ಬೋಟ್ಗಳಿದ್ವು, ಡಿಫ್ರೆಂಟ್ ಡಿಫ್ರೆಂಟ್.
ಹ್ಮ್ ಇವೆಲ್ಲ ಬುಕ್ಕೆಲ್ಲ ಜಾಸ್ತಿ ಕೊಡ್ತಿಲ್ಲ ಬುಕ್. ಈ ಕಮಿಷನ್ ಹೊಡೆದಿರ್ತಾರೆ ಅಂತ ನಮ್ಗೆ ಇಲ್ಲಿ ಬಂದ ಗೊತ್ತಾಗ್ತಿಲ್ಲಲ್ಲ.
ಹ್ಮ್
ಇಲ್ಲಿ ಬಂದ್ರೆಲ್ಲ ಕಡಿಮೆ ಸಿಕ್ತು, ಸಿಗ್ದು ಹೋದ್ರೆ ಹೇಳಿ.
ಬಾರ್ಗೇನ್ ಮಾಡ ಇಲ್ಲ, ಎಲ್ಲ ಬಾರ್ಗೇನ್ ಮಾಡ. ಅವನೇ ಹೇಳ್ತಾ ಇದ್ನಲ್ಲಿ ರುದ್ರಾಕ್ಷಿ ತಕಂಬಗ.
ಬಾರ್ಗೇನಲ್ಲ, ಇಲ್ಲಿ ಬಂದ್ಮೇಲೆ ಖರ್ಚು ಮಾಡಿ ರೆಡಿ ಇಲ್ಲ. ಬಾರ್ಗೇನ್ ಇಲ್ಲಿ ಬಂದ್ಮೇಲೆ ಖರ್ಚು ಮಾಡಿ ರೆಡಿ ಇಲ್ಲ ಅಷ್ಟೇ. ಬಾರ್ಗೇನ್
ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂಥ ಈ ಮಹಾಕುಂಭದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗಿನ ಎಲ್ಲ ಕಡೆಯ ಜನರು ಕೂಡ ವಿಶ್ವದ ಮೂಲೆ ಮೂಲೆಯಿಂದ ಬಂದಿದ್ರಂತೆ ಇಲ್ಲಿಗೆ. ಕೋಟಿ ಕೋಟಿ ಭಕ್ತರು ಬಂದು ಇಲ್ಲಿ ಪುಣ್ಯ ಸ್ನಾನ ಮಾಡಿ ಮಿಂದೆದ್ದು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಹಿಂದೂ ಧರ್ಮದ ಶಕ್ತಿ, ಸಂಸ್ಕೃತಿಯ ಪ್ರದರ್ಶನ ಆಗಿದೆ ಇಲ್ಲಿ ಅಂತ ಹೇಳಿ. ಕೆಲವರಿಗೆ ಇಲ್ಲಿ ಜೀವನ ಕಟ್ಟಿಕೊಟ್ಟಿದೆ. ಎಷ್ಟೋ ಜನ ಬಡವರಿಗೆ ಉದ್ಯೋಗ ಸಿಕ್ತು ಅಲ್ವಾ ಈ ಟೈಮಲ್ಲಿ. ಒಂದೂವರೆ ತಿಂಗಳ ಈ ಬೋಟ್ ಅವರಿಗೆ ಅವರಿಗೆಲ್ಲ ಉದ್ಯೋಗ ಸಿಕ್ತು. ಹಾಗೆ ಬೈಕ್ ಅವರಿಗೆ, ಗೈಡಿಗೆ, ಎಷ್ಟೊಂದು ಜನರಿಗೆ ಆ ಊರಿನಲ್ಲಿರುವಂಥ ಬಡವರಿಗೆಲ್ಲ ಉದ್ಯೋಗ ಸಿಕ್ತು. ಹಾಗೆ ಎಷ್ಟೊಂದು ಜನ ಭಕ್ತಾದಿಗಳು ಬಂದು ಪುಣ್ಯ ಸ್ನಾನ ಮಾಡ್ಕೊಂಡು ಹೋದ್ರು. ಸಂಗಮದಲ್ಲಿ ನೋಡಿ ಎಲ್ಲ ಬೋಟ್ಗಳ ಸಂಗಮ ಆಗಿದೆ. ಇಲ್ಲಿ ಎಷ್ಟೊಂದು ಬೋಟ್ಗಳು ಬಂದಿದೆ ಹೇಳಿ.
ಚೇಂಜಿಂಗ್ ರೂಮ್ ಇದ್ದೆ ಅಲ್ಲೆಲ್ಲ ಚೇಂಜಿಂಗ್ ರೂಮ್ ಇದ್ದು ಎಲ್ಲಿ ಹೋಗಿ ಇಷ್ಟೆಲ್ಲ ವ್ಯವಸ್ಥೆ ಮಾಡೋ ಚೇಂಜಿಂಗ್ ರೂಮ್ ಮಾಡದೇ ಇರ್ತಾನೆ.
ಅಲ್ಲಿ ದೂರ ಹೋದ
ಅದೇ ಇವು ದೋಣಿ ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಅಷ್ಟೇ ಬಿಟ್ರೆ ಚೇಂಜಿಂಗ್ ರೂಮ್ ಇಲ್ಲ ನಾವು ಹೋಗ್ತಾನ. ಕೋಟಿಗಟ್ಟಲೆ ದುಡ್ಡು ಆಗದ ಇಷ್ಟೆಲ್ಲ ಬಂದಾಗ ಜನ ಹೆಂಗಂದ್ರೆ ಅಲ್ಲಿ ಇಲ್ಲಿ ಚೇಂಜ್ ಮಾಡ್ತಾ ಇದ್ದಾರೆ.
ಎಲ್ಲರೂ ಅದನ್ನೇ.
फिर उतरने के लिए एक घंटा चाहिए। अभी रश हो गया।
ನೀರನ್ನು ಪ್ರತಿದಿನ ಕ್ಲೀನ್ ಮಾಡ್ತಾರಂತೆ, ಹರಿಯೋ ನೀರಿಗೆ ಭೇದ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ನೀರು ಕಲರೆಲ್ಲ ಚೇಂಜ್ ಆಗಿದೆ ತುಂಬ. ಎಷ್ಟೊಂದು ಜನ ಸ್ನಾನ ಮಾಡಿ ಮುಳುಕಾಗ್ತಾ ಇರ್ತಾರಲ್ವ, ಕಲರ್ ಚೇಂಜ್ ಆಗ್ತಾನೇ ಇದೆ. ಆದರೆ ದಡದಲ್ಲಿ ಸ್ವಲ್ಪ ಗಲೀಜಿದೆ, ಇಲ್ಲಿ ಅಷ್ಟೊಂದೇನು ಗಲೀಜು ಕಾಣಿಸ್ತಾ ಇಲ್ಲ. ಆದರೆ ನಮ್ಮ ಜನ ಕೇಳಬೇಕಲ್ವ, ಕಂಡು ಕಂಡಲ್ಲಿ ಕವರು ಕಾಯಿ ಅದು ಇದು ಎಲ್ಲ ಎಸೆದು ಎಸೆದು ನೀರನ್ನು ಗಲೀಜು ಮಾಡಿಬಿಟ್ಟಿದ್ದಾರೆ. ಇವಾಗ ಒಂದು ಬೋಟ್ ಮೇಲಿಂದ ಇನ್ನೊಂದು ಬೋಟಿಗೆ, ಇನ್ನೊಂದು ಬೋಟಿಂದ ಮತ್ತೊಂದು ಬೋಟಿಗೆ ಹಾಗೆ ಜಂಪ್ ಮಾಡ್ತಾ ಮಾಡ್ತಾ ಆಮೇಲೆ ನೀರಿಗೆ ಇಳಿಬೇಕು. ನೋಡಿ, ಸರ್ಕಸ್ ಮಾಡ್ತಾ ಹೋಗಬೇಕು, ಒಂದು ಬೋಟಿಂದ ಒಂದು ಬೋಟಿಗೆ ದಾಟೋದೇ ಒಂದು
ಬೋಟ್ ಮೇಲೆ ದಾಟ್ತಾ ಹೋಗ್ಬೇಕು.
ಚೆನ್ನಾಗಿದೆ.
ಮ್ಯಾಮ್ ಚಲಿए।
ನಾನು ನೀರಿಗೆ ಇಳಿದ್ಬಿಟ್ಟು ಹರ ಹರ ಮಹಾದೇವ ಅಂತೇಳಿ ಮುಳುಕ್ ಹಾಕಿದ್ದಾಯಿತು. ಇವಾಗ ಗಂಗಾ ಜಲವನ್ನು ತಗೊಂಡು ಹೋಗೋದಕ್ಕೆ ಅಂತ ಕ್ಯಾನಲ್ ತುಂಬ್ತಾ ಇದ್ದೀನಿ. ಹಸ್ಬೆಂಡ್ ಇನ್ನೂ ನೀರಿಗೆ ಇಳಿದಿಲ್ಲ, ಇವಾಗ ಅವ್ರನ್ನ ಇಳಿಸ್ಬೇಕು. ಅವರಿಗೆ ನೀರಂದರೆ ಸ್ವಲ್ಪ ಭಯನೇ. ನೋಡಿ, ಇಲ್ಲೇ ಪ್ರೋಕ್ಷಣೆ ಮಾಡ್ಕೊಂಡ್ಬಿಡ್ತೀನಿ ತಲೆ ಮೇಲೆ ಅಂತೇಳಿ ಗಂಗಾ ಜಲವನ್ನು ಹಾಕ್ಕೊಳ್ತಾ ಇದ್ದಾರೆ. ನಾನು ಬಿಡ್ತಾ ಇಲ್ಲ, ನೀರಿಗೆ ಇಳಿಲೇಬೇಕು ಇಳಿಲೇಬೇಕು, ಅಲ್ಲಿಂದ ಇಲ್ಲಿವರೆಗೆ ಬಂದುಬಿಟ್ಟು ನೀರಿಗೆ ಇಳಿದಿಲ್ಲ ಅಂದರೆ ಏನಂತೇಳಿ ಕೊನೆಗೂ ಅವರನ್ನು ನೀರಿಗೆ ಇಳಿಸೇ ಬಿಟ್ಟೆ. ನಾನು ಚುಡಿಗೆ ಮುಂದ್ಗಡೆ ತುಂಬ ವರ್ಕ್ ಇರುವಂಥ, ನೋಡಿ ಅಗಲವಾಗಿ ವರ್ಕ್ ಇದೆ, ಹಾಗೆ ಸಿಂಥೆಟಿಕ್ ಇದು. ಬೇಗ ನೀರಿಂದ ಹೊರಗಡೆ ಬಂದಮೇಲೂ ಡ್ರೈ ಆಗಬೇಕು. ಹಾಗೆಯೇ ದಪ್ಪ ಕ್ಲಾತ್ ಇರುವಂಥದ್ದನ್ನೇ ತೊಗೊಂಡಿದ್ದೆ. ಆ ಡ್ರೆಸ್ನ ಹಾಕ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ನೀರಿಗೆ ಇಳಿದ್ರೂ ಕೂಡ ಅಸಹ್ಯವಾಗಿ ಕಾಣಬಾರ್ದು. ಯಾರ್ಯಾರೋ ವಿಡಿಯೋ ಮಾಡ್ಕೊಳ್ತಾ ಇರ್ತಾರೆ, ನಮಗೂ ಕೂಡ ಒಂಥರ ಮುಜುಗರ ಆಗ್ತಾ ಇರುತ್ತೆ ನೀರಲ್ಲಿ ಇಳಿದಾಗೆಲ್ಲ, ನಮಗೂ ಅಷ್ಟು ಕಂಫರ್ಟ್ ಅನಿಸಲ್ಲ. ಅದಕ್ಕೋಸ್ಕರ ಈ ಥರ ಡ್ರೆಸ್ನ ಹಾಕ್ಕೊಂಡು ಬಂದಿದ್ದೀನಿ. ಇದು ನಮಗೂ ಆರಾಮ್ ಅನಿಸುತ್ತೆ, ನೀರಿಗೆ ಇಳಿದ್ರೂ ಕೂಡ ಏನು ಬೇಜಾರು ಅನಿಸಲ್ಲ. ಅದಕ್ಕೋಸ್ಕರ ಈ ಡ್ರೆಸ್ನ ತೊಗೊಂಡು ಬಂದಿದ್ದೀನಿ. ಮತ್ತು ಇಲ್ಲೊಂದು ಏನಂತಂದರೆ, ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲೂ ಹತ್ರದಲ್ಲಿ ಜಾಗ ಅಂತೂ ಇಲ್ಲ. ಎಲ್ಲರೂ ಬೋಟಲ್ಲೇ ಪಾಪ ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಲೇಡೀಸು ಅಲ್ಲಿ ಇಲ್ಲಿ ಎಲ್ಲ ಚೇಂಜ್ ಮಾಡ್ಕೊಳ್ತಿದ್ದಾರೆ, ಯಾರ್ಯಾರೋ ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿರಲ್ಲ ಅಲ್ವಾ. ನಾನಂತೂ ಡ್ರೆಸ್ ಚೇಂಜ್ ಮಾಡೋದೇ ಇಲ್ಲ ಅಂತ ಹೇಳಿದೆ. ಇಳಿಯುವಾಗ ಬೋಟವ್ರು ಹೇಳಿದರು, ಒಂದು ಬಟ್ಟೆ ಕೊಟ್ಬಿಟ್ಟು ಇದನ್ನ ಆ ಕಡೆ ಈ ಕಡೆ ಹಿಡ್ಕೊಂಡ್ರೆ ಬೋಟಲ್ಲಿ ಈ ಕಡೆ ಇರೋರಿಗೆ ಕಾಣಿಸಲ್ಲ, ಚೇಂಜ್ ಮಾಡ್ಕೋಬೋದು ಅಂತೇಳಿ. ಆಚೆ ಈಚೆ ಬೋಟವರಿಗೆ ಮತ್ತು ಸುತ್ತಲೂ ಇರೋ ಜನರಿಗೆಲ್ಲ ಕಾಣಿಸುತ್ತಲ್ವ. ಯಾರ್ಯಾರು ಅಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳ್ತಾನೆ ಇರ್ತಾರೆ, ಆಮೇಲೆ ಅಲ್ಲಿ ಇಲ್ಲಿ ವೈರಲ್ ಆಗ್ತಾನೆ ಇರುತ್ತೆ. ಯಾವ ಸಮಸ್ಯೆ ಬೇಡ, ಒದ್ದೆನೇ ಹಾಕ್ಕೊಂಡು ಹೋಗ್ಬಿಡ್ತೀನಿ ಅಂತಂದೆ. ನಾನು ಬರುವಾಗಲೇ ಪ್ಲ್ಯಾನ್ ಮಾಡ್ಕೊಂಡು ಈ ಡ್ರೆಸ್ ಹಾಕ್ಕೊಂಡು ಬಂದುಬಿಟ್ಟಿದ್ದೆ. ನೀರೆಲ್ಲ ಇಳಿದು ಹೋಗ್ಬಿಡತ್ತೆ, ಬೇಗನೆ ಇದು ಡ್ರೈ ಕೂಡ ಆಗೋಗುತ್ತೆ. ಅದಕ್ಕೋಸ್ಕರ ಸಾರಿಯೆಲ್ಲ ಉಟ್ಕೊಂಡು ಬೋಟಿಂದೆಲ್ಲ ಇಳಿದು ಸ್ನಾನ ಮಾಡೋದೆಲ್ಲ ಕಷ್ಟ, ನಮಗಂಥದ್ದು ಪ್ರಾಕ್ಟೀಸ್ ಕೂಡ ಇಲ್ಲ. ಇದಂತೂ ಆರಾಮ್ ಅನಿಸ್ತು ನನಗೆ. ತುಂಬ ಜನ ಇರೋದ್ರಿಂದ ಒಂಥರ ಎಂಜಾಯ್ಮೆಂಟ್ ಕೂಡ ಆಗತ್ತೆ. ಪುಣ್ಯ ಸ್ನಾನದ ಜೊತೆಗೆ ಒಂಥರ ಖುಷಿ ಆಗತ್ತೆ. ಒಂದಿಷ್ಟು ಜನ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ ಇಲ್ಲಿ. ನಾವು ಪೂಜೆಯನ್ನು ಮಾಡಿಸಿಲ್ಲ, ನಾವೇ ಕೈ ಮುಗಿದು ಹರ ಹರ ಮಹಾದೇವ ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ವಿ.
ಕುಂಭಮೇಳಕ್ಕೆ ಬಂದು ಕುಂಭ ಸ್ನಾನ ಆಯಿತು. ಕುಂಭಮೇಳಕ್ಕೆ ಬಪ್ಪು ಯೋಚನೆನೇ ಇಲ್ದಾಗಿದ್ದು ಕುಂಭಮೇಳಕ್ಕೆ ಬಂದು ಸ್ನಾನ ಮಾಡಕ್ಕೆ ಖುಷಿಗೆ ಎಕ್ಸಾಮ್ ಎಲ್ಲ ಇರೋದ್ರಿಂದ ಬರೋ ಯೋಚನೆ ಇರಲಿಲ್ಲ ನಮ್ಮದು.
ಆದ್ರೂ ಬರ್ಬೇಕಂತ.
ಬರುವಂತ ಒಂದು ಇದಿತ್ತು ಹಸ್ಬೆಂಡ್ಗೆ.
ಬಂದು ಪುಣ್ಯ ಸ್ನಾನ ಮಾಡಿ.
ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗ್ಲೇಬೇಕು, ಇನ್ನೇನು ಶಿವರಾತ್ರಿ ನಾಳೆ ಬಂತು ಅಂತೇಳಿ ಹೋಗ್ಲೇಬೇಕು ಅಂತೇಳಿ ಟಿಕೆಟ್ ಮಾಡಿಸಿದ್ರು. ನೂರ ನಲವತ್ನಾಲ್ಕು ವರ್ಷಕ್ಕೊಂದೊಮ್ಮೆ ಬರುವಂತ ಕುಂಭಮೇಳ ನಮಗೂ ಒಂದು ಚಾನ್ಸ್ ಇತ್ತು ಅಂತ ಆಯ್ತು ಬರೋದು. ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಸ್ನಾನ ಮಾಡ್ಕೊಂಡ್ ಬಂದು, ತುಂಬಾ ಜನ ಸೇರಿರೋದ್ರಿಂದ ಸ್ನಾನ ಮಾಡೋದಕ್ಕೆ ಒಂಥರ ಮಜಾ ಇತ್ತು.
ಓಹೋ.
ಚಳಿಯೇ ಇದಿಲ್ಲ ಬಿಸಿಲು ಬಂದದಕ್ಕೆ. ಇವತ್ತು ಬೇಗ ಬಿಸಿಲು ಬಂತ, ಈಗ ಒಂಬತ್ತುವರೆ. ಕೂದಲೆಲ್ಲ ಒಣಗೋಯ್ತು ನಂದು. ಕೂದಲು ಜಾಸ್ತಿ ಇಲ್ಲ, ಕಡಿಮೆ ಇರೋದ್ರಿಂದ ಬೇಗ ಒಣಗೋಯ್ತು. ಬಟ್ಟೆ ಕೂಡ ನಾನು ಇವತ್ತು ಕಾಟನ್ ಹಾಕೊಂಡು ಬಂದಿರ್ಲಿಲ್ಲ. ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದೆಲ್ಲ ಕಷ್ಟ ಅನ್ನೋದನ್ನ ಕೇಳಿದ್ದೆ, ಅದಕ್ಕೆ ಬೇಗ ಆರೋಗುವಂತ ಡ್ರೆಸ್ಸೇ ಹಾಕೊಂಡು ಬಂದಿದ್ದೆ.
ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದುವರೆದ ಭಾಗನ ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಸೆವೆನ್.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.